ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ದೃಷ್ಟಿಗೆ ಸರ್ಪ್ರೈಸ್ ಕೊಟ್ಟ ದತ್ತಾಬಾಯಿ. ಹಾಗಿದ್ರೆ ಏನಪ್ಪ ಆಯಿತು? ಶಕುಂತಲಾಗೆ ಉಲ್ಟಾ ಹೊಡೆದ ದತ್ತಾಬಾಯ್ ಶಕುಂತಲಾನೇ ತಂಡ ಹೊಡೆದ್ಬಿಟ್ಲು. ಈ ಕಡೆ ದತ್ತಾಬಾಯಿನ ನೋಡಿದ್ದೆ. ಹಾಗಿದ್ರೆ ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ನಾ ಕರ್ಕೊಂಡು ದತ್ತಾಬಾಯಿ ರೆಸ್ಟೋರೆಂಟಿಗೆ ಬಂದಿದ್ದಾರೆ. ಅದನ್ನೆಲ್ಲ ಪ್ಲ್ಯಾನ್ ಮಾಡಿರೋದು ಶಕುಂತಲಾ ಆಗಿದ್ದಾಳೆ. ಯಾವಾಗ ಶಕುಂತಲಾಗೆ ದತ್ತಾಬಾಯಿ ದೃಷ್ಟಿನ ತಲೆ ಮೇಲೆ ಇಟ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಯಿತು, ಆಗಲೇ ಅವಳು ಡಿಸೈಡ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ದೃಷ್ಟಿಯನ್ನು ಅವನು ತಲೆ ಮೇಲೆ ಇಟ್ಕೋಬಾರ್ದು, ಅವಳು ಈ ಮನೇಲಿ ಇರಬಾರ್ದು, ಅವನೇ ಮನೆಯಿಂದ ಹೊರಗಡೆ ದಬ್ಬಬೇಕು, ಆ ರೀತಿ ಮಾಡ್ತೀನಿ ಅಂತ. ಅದೇ ಕಾರಣಕ್ಕೆ ಇಂಪನಾನ ದತ್ತಾಬಾಯಿಗೆ ಹತ್ರ ಮಾಡಬೇಕು, ದೃಷ್ಟಿಯನ್ನು ದೂರ ಮಾಡಬೇಕು ಅಂತ ಹೇಳಿ ನೆಪ ಇಟ್ಕೊಂಡು ಎಲ್ಲರನ್ನ ಕೂಡ ರೆಸ್ಟೋರೆಂಟ್ಗೆ ಕರ್ಕೊಂಡು ಬಂದಿದ್ದಾಳೆ ಶರು. ಇದರಿಂದಾಗಿ ಎಲ್ರಿಗೂ ಕೂಡ ಖುಷಿಯಾಗಿದೆ. ದತ್ತಾಬಾಯಿಗಂತೂ ದೃಷ್ಟಿ ಜೊತೆ ಬಂದಿರೋದು ತುಂಬ ಖುಷಿ ಆಗ್ತದೆ. ಅಕ್ಕ ದೃಷ್ಟಿಗೆ ನೋವು ಮಾಡಿರೋದ್ರಿಂದ ಈ ರೀತಿ ಕಾಂಪನ್ಸೇಟ್ ಮಾಡ್ತಿದ್ದಾಳೆ ಅಂತ ಹೇಳಿ ದತ್ತಾಬಾಯಿ ಅಂದ್ಕೊಂಡಿದ್ದಾರೆ. ಹಾಗೆ ಆದರೆ ಈ ಒಂದು ದೃಷ್ಟಿಗೆ ಈ ಒಂದು ರೆಸ್ಟೋರೆಂಟ್ ಎಲ್ಲವೂ ಕೂಡ ತುಂಬಾ ಹೊಸದಾಗಿದೆ. ಈ ಕಡೆ ಎಲ್ಲರೂ ಕೂಡ ಒಳಗಡೆ ಹೋದರೆ ಶರು ಮಾತ್ರ ದೃಷ್ಟಿನ ಏನೋ ಸ್ಮೆಲ್ ಬರ್ತದೆ, ಗಲೀಜೇನಾದ್ರು ತಾಕಿದ್ಯಾ ನೋಡ್ಕೊ, ಈ ಹೋಟೆಲಲ್ಲಿ ಆ ರೀತಿ ಎಲ್ಲ ಸ್ಮೆಲ್ ಬಂದರೆ ಚೆನ್ನಾಗಿರೋದಿಲ್ಲ, ದತ್ತುಗೊಳ್ಳೆ ಹೆಸರಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ ಶರು. ಆಗ ದೃಷ್ಟಿ ಸರಿಯಾಗಿ ನೋಡ್ಕೋತಾಳೆ, ಏನೂ ಆಗಿರೋದಿಲ್ಲ. ಒಳಗಡೆ ಬರ್ತಿದ್ರೆ ಆಲ್ರೆಡಿ ಶರು ಅವಳನ್ನ ಬಿಡಬೇಡ ಅಂತ ದುಡ್ಡು ಕೊಟ್ಟು ಹೋಗಿದ್ದಾಳೆ. ಹಾಗಾಗಿ ಸೆಕ್ಯೂರಿಟಿ ಗಾರ್ಡ್ ಆಕೆಯನ್ನು ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಅವಮಾನ ಮಾಡ್ತಿದ್ದಾರೆ. ಏನಮ್ಮ, ಒಂದು ಕಾಫಿ ರೈಟ್ ಗೊತ್ತಾ, 30 ರೂಪಾಯಿ ಕಾಫಿ ಕುಡಿಯೋಳಂಗಿದ್ಯಾ, ಇಲ್ಲಿಂದ ಹೋಟೆಲ್ಗೆಲ್ಲ ಬರ್ತಿದ್ಯಲ್ಲ ಅಂತ ಹೇಳ್ತಿದ್ರು. ಈ ಕಡೆ ನಾನು ದತ್ತಾಬಾಯಿ ಕಡೆಯವಳು ಅಂತ ದೃಷ್ಟಿ ಹೇಳಿದ್ರು. ಏನು ಸುಮ್ಮನೆ ಮಾತಾಡಬೇಡ ಏನೇನು ಅಂತ ಹೇಳಿ ಆ ವ್ಯಕ್ತಿ ದೃಷ್ಟಿಯನ್ನು ಹೊರಗಡೆ ಕಳ್ಸೋಕೆ ಟ್ರೈ ಮಾಡ್ತಿರ್ತಾರೆ. ಅಷ್ಟರಲ್ಲಿ ದತ್ತು ಏನಿದು ಇನ್ನೂ ಕೂಡ ದೃಷ್ಟಿ ಬರಲಿಲ್ಲ ಅಂದಾಗ ಇಂಪನ ನಾನು ಕರ್ಕೊಂಡು ಬರ್ತೀನಿ ಅಂತ ಹೋಗಿ ಅಲ್ಲಿ ದೃಷ್ಟಿನ ಒಳಗಡೆ ಕರ್ಕೊಂಡು ಬರ್ತಾರೆ. ಒಳಗಡೆ ಬಂದ ದೃಷ್ಟಿ ಊಟಕ್ಕೆ ಕುತ್ಕೋ ಅಂತ ಹೇಳಿದ್ರೆ ಸರಿ ಅಂತ ಹೇಳಿ ನೆಲದ ಮೇಲೆ ಕುತ್ಕೋತಾಳೆ. ನೆಲದ ಮೇಲೆ ಕೂತಿರೋ ದೃಷ್ಟಿನ ನೋಡಿದೆ ಈ ಕಡೆ ಶಾಕ್ ಆಗ್ತದೆ ಎಲ್ರಿಗೂ ಕೂಡ. ಈ ಕಡೆ ಶರು ಅಂತೂ ಇವಳನ್ನ ದತ್ತನ ದೃಷ್ಟಿಲಿ ಕೆಟ್ಟವಳು ಮಾಡೋದಕ್ಕೆ ನಾನು ಏನೂ ಮಾಡಲೇಬೇಕಾಗಿಲ್ಲ, ಇವಳು ಎಲ್ಲನೂ ಮಾಡ್ಕೋತಾಳೆ ಅಂತ ನಗ್ತಾ ಇದ್ದಾರೆ ಮನಸ್ಸಲ್ಲೇ. ಈ ಕಡೆ ದೃಷ್ಟಿ ಯಾಕೆ ಕೆಳಗಡೆ ಕೂತ್ಕೊಂಡಿದ್ಯಾ, ಮೇಲ್ಗಡೆ ಕೂತ್ಕೋ ಅಂತ ಹೇಳ್ತಾರೆ ದತ್ತಾಬಾಯ್. ಏನಿಲ್ಲ ಸಾಹೇಬ್ರೆ, ನಾನು ಇಲ್ಲಿ ಕೂತ್ಕೊಂಡು ತಿಂದ್ರೇ ನನಗೆ ಆರಾಮಿರತ್ತೆ ಅಂತ ಹೇಳಿದಾಗ, ಪರವಾಗಿಲ್ಲ, ಒಂದೆರಡು ದಿನ ಯಾವಾಗಾದರೂ ಅಪರೂಪಕ್ಕೆ ಬಂದಾಗ ನಮ್ಮ ಜೊತೆ ಟೇಬಲ್ ಮೇಲೆ ಕೂತು ಊಟ ಮಾಡೋದ್ರಿಂದ ನಿನಗೇನು ಅಂತ ಆಗೋದಿಲ್ಲ, ಕಂಫರ್ಟೇ ಇರುತ್ತೆ, ಬಂದು ಕುತ್ಕೋ ಅಂತ ಹೇಳಿ ಫೋರ್ಸ್ ಮಾಡಿ ರೇಗಿ ಇಲ್ಲಿ ದೃಷ್ಟಿಯನ್ನು ತನ್ನ ಜೊತೆ ಟೇಬಲ್ ಮೇಲೆ ಕೂರಿಸ್ಕೋತಾರೆ. ನಂತರ ಈ ಕಡೆ ಇಂಪನ ಅಂತೂ ದತ್ತಾವ್ರೆ ನಿಮ್ಗೆ ಏನು ಬೇಕು ಹೇಳಿ, ನಿಮ್ಗೆ ಏನು ಇಷ್ಟ ಅಂತ ನನಗೆ ಗೊತ್ತಿದೆ, ಅದನ್ನು ನಾನು ಆರ್ಡರ್ ಮಾಡ್ತೀನಿ ಅಂದಾಗ ಈ ಕಡೆ ದತ್ತಬಾಯಿ ಇಲ್ಲ, ನಾನು ಯಾವತ್ತೂ ಕೂಡ ಹೊರಗಡೆ ಊಟ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಶರು ಮಾತ್ರ, ಏನು ದತ್ತು ನಮ್ಮೆಲ್ಲರ ಜೊತೆ ಹೊರಗಡೆ ಬಂದಿದ್ಯಾ, ಅಪರೂಪಕ್ಕೆ ಊಟ ಮಾಡೋದ್ರಿಂದ ಏನಾಗುತ್ತೆ, ಊಟ ಮಾಡು ಅಂದಾಗ, ಇಲ್ಲ ಅಕ್ಕ, ಆಮೇಲೆ ಒಂದು 2-3 ದಿನ ಕಷ್ಟಪಡಬೇಕಾಗುತ್ತೆ. ಒಮ್ಮೆ ಊಟ ಮಾಡಿದ್ರೆ ಬೇಡ, ದೃಷ್ಟಿ ಮನೇಲಿ ಅಡುಗೆ ಮಾಡಿದಾಳಲ್ವ, ಹೋಗ್ಬಿಟ್ಟು ನಾನು ಅದನ್ನೇ ಊಟ ಮಾಡ್ತೀನಿ ಅಂದಾಗ ಶರು ಓಕೆ ಆಯಿತು ಅಂತಾರೆ. ನಂತರ ಈ ಕಡೆ ಇಂಪನ ಶರುನ ದೃಷ್ಟಿ ನೂಡಲ್ಸ್ ಎಲ್ಲ ತಿನ್ನಲ್ಲ, ಅವಳಿಗೆ ಬೇರೆ ಆರ್ಡರ್ ಮಾಡ್ತೀನಿ ಅಂದಾಗ ಬೇಡ ಅದನ್ನೇ ಮಾಡು ಅಂತ ಹೇಳ್ತಾರೆ. ಈ ಕಡೆ ದತ್ತು ಕೂಡ ಅಷ್ಟರಲ್ಲಿ ಫೋನ್ ಬಂತು ಅಂತ ಮಾತನಾಡ್ತಿರ್ತಾರೆ. ಈ ಕಡೆ ದೃಷ್ಟಿಗೆ ಅವಮಾನ ಮಾಡಬೇಕು ಅಂತಲೇ ಶರು ಇಲ್ಲಿ ಇಂಪನ ಕೈಗಳಲ್ಲಿ ನೂಡಲ್ಸ್, ನಾರ್ತ್ ಇಂಡಿಯನ್ ಫುಡ್ ಹಾಗೆ ಚೈನೀ ನೂಡಲ್ಸ್ ಎಲ್ಲವನ್ನ ಕೂಡ ತರಿಸಿದಾಳೆ. ಅದನ್ನು ನೋಡಿದೆ ಈ ಕಡೆ ದೃಷ್ಟಿಗೆ ಅದನ್ನು ತಿನ್ನೋಕ್ಕೂ ಗೊತ್ತಾಗ್ತಿಲ್ಲ, ಅದು ಇಷ್ಟ ಕೂಡ ಇಲ್ಲ, ಇಷ್ಟ ಕೂಡ ಇಲ್ಲ ದೃಷ್ಟಿಗೆ. ಆದರೂ ಕೂಡ ಆರ್ಡರ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಕಷ್ಟಪಟ್ಟು ತಿನ್ನೋಕೆ ಹೋಗ್ತಾಳೆ, ತಿನ್ನೋಕೆ ಬರ್ದಿರೋ ದೃಷ್ಟಿ ಅದನ್ನು ಚೆಲ್ಕೊಂಡ್ಬಿಡ್ತಾಳೆ ಬಟ್ಟೆ ಮೇಲೆ. ಈ ಕಡೆ ಎಲ್ಲರೂ ಕೂಡ ದೃಷ್ಟಿನೇ ನೋಡ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ದೃಷ್ಟಿನ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಅವರು ಕೂಡ ಬರ್ತಾರೆ, ದೃಷ್ಟಿನೇ ನೋಡ್ತಿದ್ದಾರೆ. ಈ ಕಡೆ ದೃಷ್ಟಿ ಬಟ್ಟೆ ಮೇಲೆಲ್ಲ ಚೆಲ್ಲಿರೋದ್ರಿಂದ ಅದನ್ನೆಲ್ಲ ತೆಗ್ದು ಹಾಕ್ತಿದ್ದಾಳೆ, ಒರೆಸ್ಕೋತಿದ್ದಾಳೆ. ನಂತರ ಈ ಕಡೆ ಶರು ಅಂತೂ ನಗ್ತಿದ್ದಾಳೆ. ಈ ಕಡೆ ದತ್ತಾಬಾಯಿ ಅಂತೂ ಇದೆಲ್ಲ ತಿನ್ನೋಕ್ಕೆ ಇಷ್ಟ ಇಲ್ಲ ಅಲ್ವಾ ದೃಷ್ಟಿ, ಆದರೂ ಕೂಡ ಯಾಕೆ ಆರ್ಡರ್ ಮಾಡಿದ್ದು ಅಂದಾಗ ಈ ಕಡೆ ಇಂಪನ ನಾನೇ ಮಾಡಿದ್ದು ಅಂದಾಗ ನಿಮ್ಗೆ ಗೊತ್ತಾಗೋದಿಲ್ವ, ಏನೇ ಆರ್ಡರ್ ಮಾಡಬೇಕು ಅಂದಾಗ ದೃಷ್ಟಿನ ಕೇಳಬೇಕಾಗತ್ತಲ್ವ, ಅವಳಿಗೆ ಏನು ಬೇಕು ಏನು ಬೇಡ ಅಂತ. ಸುಮ್ಮ ಸುಮ್ಮನೆ ವಿನಾಕಾರಣ ನೀವೇ ಆರ್ಡರ್ ಮಾಡಿದ್ರೆ ಹೇಗೆ ಅಂತ ಇಂಪನ ಮೇಲೆ ರೇಗಾಡ್ಬಿಡ್ತಾರೆ. ಇಲ್ಲಿ ದತ್ತಬಾಯಿ ದೃಷ್ಟಿ ಅಂತೂ ಇಲ್ಲ ಸಾಹೇಬ್ರೆ, ನಾನೇ ಹೇಳಿದ್ದು ಇದನ್ನು ತಿಂತೀನಿ ಅಂತ ಹೇಳ್ತಿದ್ದೆ, ನನಗೆ ನೂಡಲ್ಸ್ ಅಂದರೆ ಇಷ್ಟ ಅಂತ, ಹಾಗಾಗಿ ಇಂಪನವರು ಆರ್ಡರ್ ಮಾಡಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ನಂತರ ಹೊಸ ಡ್ರೆಸ್ ಅನಿಸುತ್ತೆ ಅಲ್ವಾ ದೃಷ್ಟಿ, ಕಲೆ ಆಗಿದೆ ಹೋಗಿ ತೊಳ್ಕೊಂಡು ಬಾ ಅಂತ ಹೇಳ್ತಾರೆ ಶರು ಕೂಡ. ನಂತರ ಈ ಕಡೆ ದತ್ತಾಬಾಯಿ ಜೊತೆ ದೃಷ್ಟಿ ಕೂಡ ಹೋಗ್ತಾಳೆ. ಬಟ್ಟೆ ಮೇಲಾಗಿರೋ ಗಲೀಜನ್ನ ತೊಳ್ಕೊಬೇಕಿದ್ರೆ ಏನಿದು ದೃಷ್ಟಿ, ಇಷ್ಟ ಇಲ್ಲ ಅಂದರೆ ಬಾಯ್ಬಿಟ್ಟು ಹೇಳಬೇಕಲ್ವ, ಯಾಕೆ ಈ ರೀತಿ ಅಲ್ಲ, ಇಷ್ಟ ಇಲ್ಲ ಅಂದರೆ ತಿನ್ನೋಕೆ ಹೋಗ್ತೀಯಾ, ನಿನಗೆ ಹೇಗೆ ಬೇಕಾಗಿರುತ್ತೆ ಹಾಗೆ ಕಂಫರ್ಟ್ ಆಗಿರೋ. ಜೊತೆಗೆ ನನಗೆ ಗೊತ್ತಿದೆ ನೀನು ಇಂಪನಾನ ಮುಚ್ಚಿ ಹಾಕೋದಕ್ಕೆ ಈ ರೀತಿ ಸುಳ್ಳು ಹೇಳಿದೆ ಅಂತ, ನಿನಗೆ ಸುಳ್ಳು ಹೇಳೋಕ್ಕೂ ಕೂಡ ಬರುವುದಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ತದನಂತರ ಈ ಕಡೆ ದೃಷ್ಟಿನ ಬಂದು ಟೇಬಲ್ ಮೇಲೆ ಕೂರಿಸಿ ನಂತರ ದೃಷ್ಟಿ ಕುತ್ಕೋತಿದ್ದಾಗೆ ಅಲ್ಲಿಂದ ಬೇರೆ ರೀತಿ ಆರ್ಡರ್ ಬರುತ್ತೆ, ಅವಳಿಗೆ ಇಷ್ಟ ಆಗೋ ಊಟ ಆರ್ಡರ್ ಬರುತ್ತೆ. ಈ ಕಡೆ ದತ್ತಾಬಾಯಿಗೂ ಕೂಡ ಊಟ ಆರ್ಡರ್ ಬರುತ್ತೆ. ಈ ಥರ ಊಟನೂ ಕೊಡ್ತಾರೆ ಇಲ್ಲಿ ಅಂದಾಗ ಹೌದು, ನೀನು ಏನೇ ಕೇಳಿದ್ರು ಅದಿರತ್ತೆ, ನೀನು ಕೇಳಬೇಕು ಅಷ್ಟೇ, ಇಂಪನಾಗಿ ಗೊತ್ತಾಗಿಲ್ಲ ಹಾಗಾಗಿ ಆ ಊಟ ಆರ್ಡರ್ ಮಾಡಿದ್ರು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಶರು ಅಂತೂ ನೋಡಿದ್ದೆ ಫುಲ್ ಕೆಂಡಾಕ ಆಡ್ತಿದ್ದಾರೆ. ಆಗ್ತಾನೆ ಹೇಳಿದರು ಇಂಪನ ಏನಿದು, ನೀವೇ ನಿಮ್ಮಿಂದ ನಾನೇ ಬೈಸ್ಕೊಂಡ್ನಲ್ವ, ದೃಷ್ಟಿಗೆ ನಾನು ಹೇಳ್ದೆ ಇದೆಲ್ಲ ಆಗೋದಿಲ್ಲ ಅಂತ, ಆದರೆ ನೀವೇ ಮಾಡಿಸಿ ಈ ಕಡೆ ದತ್ತಾಬಾಯಿಗೆ ಹತ್ರ ಆಗುವಂತೀರ, ಈ ಕಡೆ ದತ್ತಾಬಾಯಿ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು ಅಂದಾಗ ಅವನೇನು ಅಷ್ಟೇನು ಕೋಪ ಮಾಡ್ಕೊಳ್ಳೋದಿಲ್ಲ, ಮರ್ತೆ ಬರ್ತಾನೆ ಈ ಕಡೆ ನೋಡ್ತಾ ಇರು ಅಂದಿರ್ತಾರೆ. ಈ ಕಡೆ ದತ್ತಾಬಾಯಿ ನಡ್ಕೋತಿರೋ ರೀತಿ ನಿಜವಾಗ್ಲೂ ಶರುಗೆ ಆತಂಕ ತರಿಸ್ತದೆ. ಅದರಲ್ಲೂ ನೀವು ಊಟ ಮಾಡ್ತಿದ್ರ ಅಂತ ಹೇಳಿ ದತ್ತಾಬಾಯಿನ ದೃಷ್ಟಿ ಕೇಳಿದಾಗ ಹೌದು ನೀನು ಕಂಪ್ನಿ ಕೊಡಬೇಕಲ್ವ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅಕ್ಕ ಹೇಳಿದಾಗ ದತ್ತಾಬಾಯಿ ಊಟ ಮಾಡಲಿಲ್ಲ, ಆದರೆ ದೃಷ್ಟಿಗೋಸ್ಕರ ಈಗ ದತ್ತಾಬಾಯಿ ಊಟ ಮಾಡ್ತಿದ್ದಾರೆ. ಇದು ನೋಡಿದ್ದೆ ತಲೆ ಕೆಟ್ಟು ಹೋಗುತ್ತೆ ದೃಷ್ಟಿಗೆ. ತದನಂತರ ಆ ಕಡೆ ಇಂಪನ ಲವ್ವರ್ ಎಲ್ಲಿ ಹೋದ್ಲು ಇಂಪನ ಅಂತ ಹುಡ್ಕಾಡ್ತಿದ್ದಾರೆ. ಅದನ್ನ ನೋಡಿದೆ ಬಜರಂಗಿ, ಏನಿದು ಎಲ್ಲಿ ಟೆರೆಸ್ ಮೇಲಿದ್ದೀರಾ ಅಂದಾಗ ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ತಗೊಳ್ಳೋಣ ಅಂತ ಬರ್ತಾ ಇರ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಇಂಪನವ್ರು ಎಲ್ಲಿ ಅಂದಾಗ ಯಾಕೆ ಏನು ಅಂತ ಕೇಳ್ತಾರೆ ಬಜರಂಗಿ. ನಾನು ಅವ್ರ ಬಾಡಿ ಗಾರ್ಡ್ ಅಲ್ವಾ, ಅದಕ್ಕೋಸ್ಕರ ಅಂದಾಗ ಅವಳು ದತ್ತಾಬಾಯಿ ಜೊತೆ ಊಟಕ್ಕೆ ಹೋಗಿದ್ದಾಳೆ, ನೀನೇನು ಅವ್ರ ಬಗ್ಗೆ ವರಿ ಮಾಡ್ಕೋಬೇಕಾಗಿಲ್ಲ, ದತ್ತಾಬಾಯಿ ಜೊತೆಲಿದ್ದಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ನನಗೆ ಹೇಳ್ದೆ ಕೇಳ್ದೆ ಏನೆಲ್ಲ ಮಾಡ್ತಿದ್ದಾಳೆ, ಅನುಮಾನ ಪಡಬೇಡ ಅಂತಾಳೆ. ಆದರೆ ಇವಳು ಮಾಡ್ತಿರೋ ಕೆಲಸ ನೋಡಿದ್ರೆ ನಂಗೆ ಎಷ್ಟು ಸಿಟ್ಟು ಬರ್ತದೆ ಅಂತ ಲವ್ವರ್ ತಿಲಕ್ ಕೂಡ ಮಾತನಾಡ್ಕೊಂಡು ಸಿಟ್ಟು ಮಾಡ್ಕೋತಿದ್ದಾರೆ ಇಂಪನ ಮೇಲೆ. ತದನಂತರ ಎಲ್ರದ್ದು ಕೂಡ ಊಟ ಮುಗಿಯತ್ತೆ. ನಂತರ ಕಾರಲ್ಲಿ ಹೋಗ್ಬೇಕಿದ್ರೆ ಈ ಕಡೆ ಶರು ಇಂಪನಾನ ಮೊದಲು ದತ್ತ ಹಂಗೆ ಹತ್ರ ಮಾಡಿಸ್ಬೇಕು, ಆಗ ಮಾತ್ರ ಎಲ್ಲ ಸಾಧ್ಯ ಆಗೋದು, ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾಳೆ. ಹಾಗಾಗಿ ಹೋಗ್ತಿರೋ ಗಾಡಿನ ನಿಲ್ಲಿಸಿದ್ದೆ ಈ ಕಡೆ ಎಲ್ಲರನ್ನೂ ಕೂಡ ಕೆಳಗಡೆ ಇಳಿಸ್ತಾಳೆ. ಕೆಳಗಡೆ ಬಂದಿದ್ದೆ, ಅಕ್ಕ ಯಾಕೆ ಇಲ್ಲಿ ನಿಲ್ಲಿಸ್ದೆ ಅಂದಾಗ ಏನಿಲ್ಲ ದತ್ತು ಅಂತ ಹೇಳಿ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಇನ್ನೇನೋ ಪ್ಲ್ಯಾನ್ ಮಾಡಿ ಇಲ್ಲಿ ಇಂಪನ ದತ್ತಾಬಾಯಿ ಮುಂದೆ ಪ್ರಪೋಸ್ ಮಾಡುವಂಥ ಸೀನ್ನೇ ಕ್ರಿಯೇಟ್ ಮಾಡ್ತಿದ್ದಾಳೆ ಶುರು. ಇಂಪನ ಕೆಳಗಡೆ ಕೂತು ದತ್ತಾಬಾಯಿಗೆ ಪ್ರಪೋಸ್ ಮಾಡ್ತಾ ಇರಬೇಕಿದ್ರೆ ಮೇಲಿಂದ ಸಲೀನ್ ಮತ್ತು ರಾಜು ಎಲ್ಲರೂ ಕೂಡ ಹೂವಿನ ಮಳೆಯನ್ನೇ ಸುರಿಸ್ತಿದ್ದಾರೆ. ಆಲ್ರೆಡಿ ಅವರು ಮನೇಲಿದ್ದು ಬೆಳಿಗ್ಗೆ ಆಗಿರತ್ತೆ. ಈ ಕಡೆ ಇಂಪನ ಮಂಡಿಯೂರಿ ಕೂತ್ಕೊಂಡು, ನೀವು ನನ್ನನ್ನು ಇಷ್ಟಪಟ್ಟು ನನ್ನ ಪ್ರೀತಿಯನ್ನು ಒಪ್ಕೊಂಡು ನೀವು ನನ್ನನ್ನು ಮದುವೆ ಆಗ್ತೀರಾ ಅಂತ ಹೇಳಿ ಪ್ರಪೋಸ್ ಮಾಡ್ತಿದ್ದಾಳೆ. ಈ ಕಡೆ ದತ್ತ ಇಂಪನ ಪ್ರೀತಿಯ ಬಲೆಯಲ್ಲಿ ಬೀಳ್ತಾರ. ಶರುವಿನ ಪ್ಲ್ಯಾನ್ ವರ್ಕ್ ಆಗತ್ತಾ? ಈ ಕಡೆ ದೃಷ್ಟಿನ ಹೊರಗಡೆ ದಬ್ಬಬೇಕು ಅಂತ ಅಂದ್ಕೊಂಡಿರೋ ಶರು ಅವಳ ಕೆಲಸವನ್ನು ಸಾಧಿಸೇ ಬಿಡ್ತಾಳೆ. ಇದರ ನಡುವೆ ದೃಷ್ಟಿಯ ನಿಜ ಬಣ್ಣ ಬಟ್ಟ ಬಯಲಾಗ್ಬಿಡುತ್ತ. ಈ ಕಡೆ ಶರು ಮಾಸ್ಟರ್ ಪ್ಲ್ಯಾನ್ ವರ್ಕ್ ಆಗುತ್ತಾ ಅಥವಾ ಫ್ಲಾಪ್ ಆಗುತ್ತಾ ಮುಂದಿನ ವಿಡಿಯೋದಲ್ಲಿ.